ರಾಮನಗರ ಜಿಲ್ಲೆಯ ಒಂದು ಅತ್ಯುತ್ತಮವಾಗಿರುವ ಸೃಜನಶೀಲ ಪ್ರತಿಭೆ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರು ನಮ್ಮನ್ನ ಅಗಲಿರುವ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸೋದಕ್ಕೆ ನೀವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರ. ನಮ್ಮೆಲ್ಲರಿಗೂ ಕೂಡ ಮೊಗಳ್ಳಿ ಇನ್ನು ನಮ್ಮ ನಡುವೆ ಇದಾನೆ, ಹಲವು ಬಾಕಿ ಕೆಲಸಗಳು ಉಳಿದು ಹೋದವು. ಆ ಬಾಕಿ ಕೆಲಸಗಳು ಇನ್ನೂ ಉಳಿದಿರ್ಬೇಕಾದ್ರೆ ಈ ಕೆಲಸವನ್ನು ನಾವು ಮಾಡಬೇಕಾಗಿ ಬಂತು. ಮೊಗಳ್ಳಿ ಗಣೇಶ್ ಅವರ ಸಾಹಿತ್ಯಾವಲೋಕನದ ಒಂದು ಕೃತಿಯನ್ನ ಪ್ರಕಟಿಸಬೇಕು ಅಂತ ನಾವು ಕಳೆದ 7-8 ತಿಂಗಳ ಹಿಂದೆ ಆಲೋಚನೆಯನ್ನ ಮಾಡಿದ್ವಿ. ಡಾಕ್ಟರ್ ರವಿಕುಮಾರ್ ಬಾಗಿ ಮತ್ತು ಡಾಕ್ಟರ್ ಆರ್ ಸ್ವಾಮಿ ಆನಂದ್ ಅದರ ಸಂಪಾದಕರಾಗಿದ್ದರು. ಅದಕ್ಕೋಸ್ಕರವಾಗಿ ಲೇಖನಗಳನ್ನು ಕೂಡ ತರಿಸಿದ್ದಾಯಿತು. ಲೇಖನಗಳು ಇನ್ನು ನಾವು ಕಾಯ್ತಾ ಇದ್ವಿ, ಅದು ಮುದ್ರಣಗೊಂಡು ಕೃತಿ ಬಿಡುಗಡೆ ಆಗಬೇಕು ಅನ್ನುವ ಆ ಸನ್ನಿವೇಶದಲ್ಲಿ ಮೊಗಳ್ಳಿ ಗಣೇಶ್ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಕಳೆದ ಒಂದು ವರ್ಷದಿಂದ ಮೈಸೂರಿನ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ನಮ್ಮ ಲೋಲಾಕ್ಷಿ ಮೇಡಮ್ ಮೊಗಳ್ಳಿ ಗಣೇಶ್ ಅವರ ಸಾಹಿತ್ಯವನ್ನು ಕುರಿತು ಒಂದು ವಿಚಾರ ಸಂಕಿರಣವನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿ ಮತ್ತೆ ಮತ್ತೆ ದಿನಾಂಕಗಳನ್ನ ನಿಗದಿಪಡಿಸ್ತಾ ಇದ್ರು. ಅದು ಕೂಡ ಬಾಕಿ ಉಳಿದೋಯ್ತು. ನಿನ್ನೆ ಅವರ ಶ್ರೀಮತಿ ಶೋಭಾ ಅವರು ಫೋನ್ ಮಾಡಿದಾಗ ಹೇಳಿದ್ರು, ನಾವು ಹೆಂಗೋ ಇದೇ ರೀತಿಯ ಆಸ್ಪತ್ರೆ ಮತ್ತು ಚಿಕಿತ್ಸೆಗಳ ನಡುವೆ ಇನ್ನೂ ಒಂದು 2-3 ವರ್ಷ ಇರ್ತಾರೆ ಅಂತಾನೆ ಭಾವಿಸಿದ್ವಿ, ಇದು ಬಹಳ ಅಚಾನಕ್ಕಾಗಿ ಸಂಭವಿಸಿ ಹೋಯಿತು. ನಮಗೂ ಕೂಡ ಅದೇ ಭಾವನೆ ಇದೆ, ಇದು ಬಹಳ ಹಠಾತ್ ನಿರ್ಗಮನ ಅಂತ. ಅನಾರೋಗ್ಯ ಇದೆ ಅನ್ನೋದು ನಮಗೆ ಗೊತ್ತು, ಚಿಕಿತ್ಸೆ ಪಡೀತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತು. ಅವರು ಪ್ರತಿ ಸಲವೂ ಆಸ್ಪತ್ರೆಗೆ ಸೇರಿದಾಗ ನಾವು ಹೋಗಿ ಅವರನ್ನ ನೋಡಿ ಅವರ ಆರೋಗ್ಯದ ಪರಿಸ್ಥಿತಿಯನ್ನ ಮಾತಾಡಿಸಿ ಬರ್ತಿದ್ವಿ. ಪ್ರತಿ ಸಲವೂ ಕೂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಬೇಕಾದ್ರೆ ಬಹಳ ಚೇತರಿಕೆಯನ್ನ ಕಂಡವನ ರೀತಿ ವಾಪಸ್ಸು ಹೊಸಪೇಟೆಗೆ ಹೋಗ್ತಾ ಇದ್ದ. ಕಡೆಗೆ ನಾವು ಈ ಸಲ ಹೇಳಿದ್ವಿ, ನೀನು ಮೈಸೂರಲ್ಲೇ ಇದ್ದು ಬಿಡೋದು ಒಳ್ಳೇದು, ಯಾಕಂದ್ರೆ ಆಸ್ಪತ್ರೆ ಚಿಕಿತ್ಸೆಗೆ JSS ಹಾಸ್ಪಿಟ್ಲನ್ನೇ ಮುಖ್ಯವಾಗಿರುವ ಆಸ್ಪತ್ರೆ ಆದ್ದರಿಂದ ಇಲ್ಲಿ ಬಂದು ಇರೋದು ಒಳ್ಳೇದು ಅಂತ. ನಮ್ಮ ಧನಂಜಯ ಅವ್ರ ತೋಟದ ಮನೆಯನ್ನ ನಾವು ಬಿಟ್ಕೊಡ್ತೀನಿ, ಅವ್ರು ಬಂದು ಇರ್ಲಿ ಅಂದ್ರು. ಕೊನೆಗೆ ಅದು ದೂರ ಆಗತ್ತೆ ಅಂತ ಹೇಳಿ ಸ್ವಾಮಿ ಆನಂದ್ ಒಂದು ಬಾಡಿಗೆ ಮನೆಯನ್ನು ಹುಡುಕಿದ್ರು. ಮೈಸೂರಿಗೆ ಹಿಂದಿರುಗಿ ಬಂದು ಅಲ್ಲಿ ನೆಲೆಸಬೇಕು, ಚಿಕಿತ್ಸೆಯನ್ನು ಪಡಿಬೇಕು ಮತ್ತು ಎಲ್ಲ ಸ್ನೇಹಿತರ ಜೊತೆಗೆ ಸಾಹಿತ್ಯಿಕ ವಾತಾವರಣದಲ್ಲಿ ಇರಬೇಕು ಅನ್ನೋದು ಆತನ ಬಹಳ ದೊಡ್ಡ ಇಷ್ಟ ಆಗಿತ್ತು, ಕಡೆಗಾಲದ ಆಸೆ ಆಗಿತ್ತು. ಆ ರೀತಿಯಾದ ಏರ್ಪಾಡುಗಳನ್ನ ಮಾಡಿ ಮೈಸೂರಿಗೆ ಬಂದು ನೆಲೆಸೋದಕ್ಕೆ ಮೊದಲೇ ಹಠಾತ್ತಾಗಿ ನಿರ್ಗಮನ ಆಯಿತು. ಆದ್ದರಿಂದಲೇ ಹಲವು ಕೆಲಸಗಳು ಬಾಕಿ ಉಳಿದು ಅಂತ ನನಗೆ ಅನ್ನಿಸ್ತಾ ಇರೋದು. ಆತನ ಸಾಹಿತ್ಯಾವಲೋಕನ ಗ್ರಂಥವನ್ನು ನಾವು ತಂದಿದ್ದಿದ್ರೆ ಬಹಳ ಸಂತೋಷ ಆಗಿರ್ತಿತ್ತು ಏನೋ ಒಬ್ಬ ಸಾಹಿತಿಗೆ ಸಹಜವಾಗಿ. ಆತನ ಸಾಹಿತ್ಯವನ್ನ ಅವಲೋಕನ ಮಾಡಿ ಅದಕ್ಕೆ ಒಂದು ಮೌಲ್ಯಮಾಪನವನ್ನ ನಮ್ಮ ನಟರಾಜು ಮತ್ತು ಇತ್ಯಾದಿ ಅವರ ಓರಗೆಯ ಕತೆಗಾರರು ಜೊತೆಗೆ ವಿಮರ್ಶಕರು ಮತ್ತು ಇತರರು ಅದನ್ನ ಬೆಲೆ ಕಟ್ಟಿ ಹೇಳಿದ್ದಿದ್ರೆ ಅವನು ಬಹುಶಃ ಇನ್ನೂ ಸಮಾಧಾನವಾಗಿ ಚೆನ್ನಾಗಿ ಇರ್ತಿದ್ದ ಕಾಣುತ್ತೆ. ಆದರೆ ನಮ್ಮ ನಿರೀಕ್ಷೆಗಳು ಮತ್ತು ಲೆಕ್ಕಾಚಾರಗಳನ್ನ ಯಾವಾಗಲೂ ನಿಸರ್ಗ ಪೂರ್ತಿ ನಡೆಸುತ್ತೆ ಅಂತ ಹೇಳೋದಕ್ಕಾಗುತ್ತೆ. ಈ ಸನ್ನಿವೇಶ ನಮ್ಮೆಲ್ಲರಿಗೂ ಕೂಡ ವೇದನಾದಾಯಕವಾದದ್ದು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ, ಅದನ್ನ ಮತ್ತೆ ಹೇಳಬೇಕಾದ್ದಿಲ್ಲ. ನನ್ನ ವಿಷಾದ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ತುಂಬಿರುವ ಒಂದು ಸಭೆ ಮೊಗಳ್ಳಿ ಗಣೇಶ್ ಜೀವಂತ ಇದ್ದಾಗ ಒಂದು ಸೆಮಿನಾರಿಗೋ ಅಥವಾ ಅವನ ಸನ್ಮಾನಕ್ಕೋ ಸೇರಿದ್ದಿದ್ರೆ ನನಗೆ ಬಹಳ ಸಂತೋಷ ಆಗ್ತಿತ್ತು. ಈ ಹಿಂದೆ ಒಂದೇ ಒಂದು ಸಲ ರಾಮನಗರ ಜಿಲ್ಲೆಯಲ್ಲಿ ಆತನಿಗೆ ಕೊಡಬೇಕಾಗಿರುವ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟರು. ನಮ್ಮ ಲೈಬ್ರರಿ ನಾಗಭೂಷಣ್ ರಾಮನಗರ ಜಿಲ್ಲಾ ಸಾಹಿತಿಗಳ ಸಮಾವೇಶ ಮಾಡ್ತಾ ಇದ್ದೀನಿ, ನೀವು ಬಂದು ಅಧ್ಯಕ್ಷತೆ ವಹಿಸಬೇಕು ಅಂತ ನಾನು ಕೇಳಿದ್ರು. ಒಂದು ರಾಮನಗರ ಜಿಲ್ಲೆಯಲ್ಲಿ ಎಲ್ಲ ಸಾಹಿತಿಗಳನ್ನ ಸೇರಿರೋ ಸಮಾವೇಶ ಮಾಡ್ತಾರೆ ಅಂತ ಹೇಳಿದ್ರೆ ಬಹಳ ಸಂತೋಷದ ವಿಷಯ. ಆದ್ರೆ ನಾನು ಅವ್ರಿಗೆ ಹೇಳಿದೆ, ನಾಗಭೂಷಣ್ ನಾನು ಬರ್ತೀನಿ, ಆದ್ರೆ ಅಧ್ಯಕ್ಷತೆಗೆ ಬರೋದಿಲ್ಲ. ನೀವು ಅಧ್ಯಕ್ಷತೆಗೆ ಕೂರಿಸೋದಿದ್ರೆ ಮೊಗಳ್ಳಿ ಗಣೇಶನ್ನೇ ಕೂರಿಸ್ಬೇಕು, ಅವನು ಈ ಜಿಲ್ಲೆಯ ಬಹಳ ದೊಡ್ಡ ಸೃಜನಶೀಲ ಲೇಖಕ. ಆದ್ರಿಂದ ನಾನು ಸಭೆಯಲ್ಲಿ ಬೇರೆ ಏನೋ ಒಂದು ಕಾರ್ಯಕ್ರಮದಲ್ಲಿ ಇರ್ತೀನಿ, ಆದ್ರೆ ಅಧ್ಯಕ್ಷತೆ ಅವನಿಗೆ ಕೊಟ್ರೆ ನನಗೆ ಸಮಾಧಾನ. ನಾಗಭೂಷಣ್ ಹೇಳಿದ್ರು, ಸಾರ್ ಅವ್ರನ್ನ ಒಪ್ಸೋದೇ ಕಷ್ಟ, ಜಗಳ ಆಡ್ತಾನೆ, ಫೋನ್ ಮಾಡಿದ್ರೆ ರೇಗ್ ಬಿಡ್ತಾರೆ, ನಾವೇನ್ ಮಾಡೋದು ಅಂತ. ಆಯ್ತು ನೀವು ಹಾಕೊಳ್ರಿ, ನಾನು ಹೇಳ್ತೀನಿ ಅಂತ ಹೇಳಿದೆ. ಪಾಪ ಮೊಗಳ್ಳಿ ಗಣೇಶಿಗೆ ಫೋನ್ ಮಾಡಿದಾಗ ಒಂದೇ ಮಾತು ಹೇಳ್ದ, ಇಲ್ಲ ಕಣೋ ಸರಿ ಹೋಗಲ್ಲ ನನಗೆ ವಾತಾವರಣ, ಏ ಅಲ್ಲೆಲ್ಲ ಏ ಹೋಗೋ ಅಂತ. ನಾನು ಹೇಳ್ತೀನಿ ಬಾರಪ್ಪ. ಬಂದ, ಸಂತೋಷವಾಗಿದ್ದ, ಹೃದಯ ತುಂಬಿ ಬಂದೋಗಿತ್ತು.
ಇಲ್ಲೂ ಕೂಡ ಇಷ್ಟು ಪ್ರೀತಿ ತೋರ್ಸೋರು ಇದ್ದಾರೆ ನನ್ನ ಸಾಹಿತ್ಯದ ಬಗ್ಗೆ, ನನಗೆ ಗೊತ್ತೇ ಇರಲಿಲ್ಲ, ಬರೀ ನಿರ್ಲಕ್ಷ್ಯ ಮಾಡೋರಿದ್ದಾರೆ ಅಂತ ಅನ್ಕೊಂಡಿದ್ದೆ ಅಂತ. ಅದೊಂದು ಸಂತೋಷದ ದಿನಗಳು ಕಾಣುತ್ತೆ. 2 ದಿನ ಇದ್ದ ಸಮಾವೇಶವು ಬಹಳ ಚೆನ್ನಾಗಾಯ್ತು. ಆದ್ರೆ ಆ ನಂತರದ ದಿನಗಳಲ್ಲಿ ಆತನ್ನ ನಾವು ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮಾಡಬಹುದಿತ್ತು. ಇನ್ನೊಂದು ಯಾವ್ದಾದ್ರು ರಾಮನಗರ ಜಿಲ್ಲಾ ಕವಿಗೋಷ್ಠಿಯೋ ಇನ್ನೇನೋ ಒಂದು ಮಾಡಿ ಮಾಡಬಹುದಿತ್ತು. ಯಾಕೆ ನಮಗೆ ಆ ರೀತಿಯಾಗಿರುವಂತಹ ನಿರ್ಲಕ್ಷ್ಯ ಏರ್ಪಡುತ್ತೆ ನೋಡಿ. ಇವತ್ತು ಅವನ ಆತ್ಮ ನಾವು ನಂಬದಿದ್ರು ಕೂಡ ಅದನ್ನ ರೂಪಕವಾಗಿ ಹೇಳಬೇಕು. ಸ್ವರ್ಗದಲ್ಲಿದ್ದು ಸ್ವಲ್ಪ ಸಂತೋಷ ಪಡ್ತಾ ಇರ್ಬೋದು. ಕುಂಬಾಪುರ ಬಾಬು ಅವರ ದೀರ್ಘ ಸ್ವಾಗತ ಭಾಷಣ ಕೇಳಿ ಯಾಕೆ ಅಷ್ಟು ತರದವರೆಲ್ಲರೂ ಪಾಲ್ಗೊಂಡಿದ್ರು. ರೈತ ಸಂಘದವ್ರು ಬಂದಿದ್ದಾರೆ, ದಲಿತ ಸಂಘರ್ಷ ಸಮಿತಿಯವರು ಬಂದಿದ್ದಾರೆ, ಕನ್ನಡ ಸಂಘಟನೆಯವರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದೀವಿ, ಪೌರ ಕಾರ್ಮಿಕರ ಸಂಘಟನೆಯವರು ಬಂದಿದ್ದಾರೆ, ಲೇಖಕರ ಸಂಘದವರು ಬಂದಿದ್ದಾರೆ, ಸಾಹಿತ್ಯ ಪರಿಷತ್ನವರು ಬಂದಿದ್ದಾರೆ, ವಿದ್ಯಾರ್ಥಿಗಳು ಬಂದಿದ್ದಾರೆ, ಹಲವು ಪಕ್ಷಗಳ ಮುಖಂಡರು ಬಂದಿದ್ದಾರೆ, ಅವ್ರ ಹಿತೈಷಿಗಳು ಬಂದಿದ್ದಾರೆ. ಬೀಳ್ಕೊಡಕ್ ಬಂದಿದೀವಿ ನಾವು. ಇದು ತಾನೇ ನೋವಿನ ವಿಷಯ. ಅವನನ್ನ ಕಟ್ಟ ಕಡೆಯ ಸಲಕ್ಕೆ ಈ ರಾಮನಗರ ಜಿಲ್ಲೆಯಿಂದ ನೀನು ಇನ್ನು ನಮ್ಮ ನಡುವೆ ಓಡಾಡಲ್ಲ, ನೀನು ಈ ನಮ್ಮ ನಡುವೆ ಇನ್ನು ಇಲ್ಲ, ಆದ್ದರಿಂದ ಗೌರವ ಸೂಚಿಸ್ತಿದ್ದೀವಿ ಅಂತ ಏನೋ ಒಂದು ಭಾರ ಕಳ್ಕೊಂಡವ್ರ ತರ ಎಲ್ಲ ಸೇರಿದೀವ, ಹಂಗೆ ಅನಿಸುತ್ತೆ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಎಲ್ಲಿ ನಿಮ್ಮ ಮಣ್ಣಿನಲ್ಲಿ ಆ ರೀತಿಯಾಗಿರುವ ಪ್ರತಿಭೆ ಹುಟ್ಟಿದೆ ಬೇಗ ಗಮನಿಸ್ರಿ, ಗುರುತಿಸ್ರಿ. ನಿಜವಾದ ಸೃಜನಶೀಲ ಪ್ರತಿಭೆ ಇರುತ್ತೆ. ನಾನು ಮೊಗಳ್ಳಿ ಗಣೇಶ್ಗಿನ್ನ 2-3 ವರ್ಷ ಚಿಕ್ಕ. ನನ್ನನ್ನು ಚಿತ್ರದುರ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನ ಮಾಡಿ 4-5 ವರ್ಷ ಆಗೋಯ್ತು. ಅವ್ರು ಯಾವಾಗಲೂ ನೆನಪಿಟ್ಕೊಳ್ತಾರೆ. ನಾನು ರಾಮನಗರದಲ್ಲಿ 33 ವರ್ಷ ಇದ್ರು ಕೂಡ ಚಿತ್ರದುರ್ಗದವರಿಗೆ ಯಾವತ್ತೂ ನೆನಪು ಬಂಜಿಗೆರೆ ಬರಬೇಕು ಅಂತ. ನಿಮಗೆ ಅವ್ರು ಹೊಸಪೇಟೆಯಲ್ಲಿದ್ರೆ ಯಾಕೆ ನೆನಪಿಗೆ ಬರ್ತಿರ್ಲಿಲ್ಲ? ದಲಿತ ಸಂಘರ್ಷ ಸಮಿತಿಯ ಆರಂಭದ ದಿನಗಳಲ್ಲಿ ಅದರ ಮೊದಲ ಮೀಟಿಂಗ್ಗಳಲ್ಲಿ ಪಾಲ್ಗೊಳ್ತಿದ್ದವ್ರು ನಾವು. ನಮ್ಮ ಶಿವಶಂಕರಿಗೆ ಗೊತ್ತಿದೆ, ನಮ್ಮ ಜೂನಿಯರ್. ಆರಂಭದ ದಿನಗಳಲ್ಲಿ ಮಾನಸ ಗಂಗೋತ್ರಿಯ ನ್ಯೂ ಬ್ಲಾಕ್, ಓಲ್ಡ್ ಬ್ಲಾಕ್ ಹಾಸ್ಟೆಲ್ಗಳು ರೂಮ್ಗಳಲ್ಲಿ ಇದ್ದಾಗ ಆಗಲೂ ಮಾನಸ ಗಂಗೋತ್ರಿಯಲ್ಲಿ ದಲಿತ ಪರವಾದ, ರೈತ ಪರವಾದ, ಕನ್ನಡ ಪರವಾದ ಹೋರಾಟಗಳನ್ನು ಕಟ್ಟಿದವರು ನಾವು. ಯಾಕೆ ಮೊಗಳ್ಳಿ ಗಣೇಶ್ ಅವರನ್ನ ನೀವು ರಾಮನಗರ ಜಿಲ್ಲೆಯಲ್ಲಿ ಕೊಡಬೇಕಾಗಿರುವಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಗಮನಿಸಲಿಲ್ಲ? ಈಗಲಾದ್ರೂ ನಾನು ಹೇಳ್ತಿರೋದು, ದಯವಿಟ್ಟು ಇದನ್ನ ಗಮನಿಸ್ರಿ. ಬಹಳ ದೊಡ್ಡ ಪ್ರತಿಭೆ, ಇದ್ರ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಿದ್ದೀನಿ ನಾನು. ನೋಬೆಲ್ ಗೀಬಲ್ ಅಂತ ಎಲ್ಲ ಹೇಳಲ್ಲ.
ಬಹಳ ದೊಡ್ಡ ಸೃಜನಶೀಲ ಪ್ರತಿಭೆ ಕಥೆಗಾರನಾಗಿ. ಆತನೊಳಗಡೆ ಒಂದು ಬಿಕ್ಕಟ್ಟಿತ್ತು, ಅದು ಬೇರೆ ವಿಷಯ. ಆತನ ಸೃಜನಶೀಲತೆಗೂ ಮತ್ತು ಸೈದ್ಧಾಂತಿಕತೆಗೂ, ಆತನ ಸೃಜನಶೀಲತೆಗೂ ಮತ್ತು ಬೌದ್ಧಿಕತೆಗೂ ಒಂದು ಬಿಕ್ಕಟ್ಟಿತ್ತು. ಅದು ಬಹುಶಃ ಸಹಜವೋ ಏನೋ. ಯಾರು ಸೃಜನಶೀಲವಾಗಿ ಬಹಳ ಯಶಸ್ವಿ ಆಗ್ತಾರೆ, ಬಹಳ ಒಳ್ಳೆಯ ಕಥೆಗಳನ್ನು ಹೇಳ್ತಾರೆ, ಅವರು ಬೌದ್ಧಿಕವಾಗಿ ಅಷ್ಟು ನಿಖರತೆಯನ್ನು ಗಳಿಸದೆ ಹೋಗಿರುವಂತಹ ಇತಿಹಾಸ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇದೆ. ಆಗುತ್ತಾ ಆ ರೀತಿಯಾದ್ದು ತೊಂದರೆ ಇಲ್ಲ. ಆದ್ರೆ ಆತನ ಸೃಜನಶೀಲತೆಯನ್ನ, ಅದು ಮುಟ್ಟಿರುವ ಸಾಧ್ಯತೆಗಳನ್ನಾದ್ರೂ ನಾವು ಬಹಳ ಚೆನ್ನಾಗಿ ಗೌರವಿಸಬೇಕು. ಹುಟ್ಟ ಕಥೆಗಾರ. ಮೈಸೂರಿಗೆ BNL ನಾವು ಸೇರಿದಾಗ ಮೊದಲ ಬಾರಿಗೆ ನಮ್ಮ ರೂಮ್ ಪಕ್ಕ ಸೇರಿದ ತಕ್ಷಣ ಅವರ ಅಪ್ಪನ ಕರೆಂಟ್ ಚಿಕಿತ್ಸೆ ಬಗ್ಗೆ ಒಂದು ಕತೆ ಹೇಳಿದ್ದು. ಅವರ ಅತ್ತೆಗೆ ಅದೆಷ್ಟೋ ದಿವಸದಿಂದ ಸೊಂಟ ನೋವಿತ್ತಂತೆ. ಇವನ್ ಕರೆಂಟ್ ಚಿಕಿತ್ಸೆ, ಅವರಪ್ಪ ಎಲ್ಲೋ ಕರೆಂಟ್ ಚಿಕಿತ್ಸೆ ಕೊಡ್ತಾರೆ ನೋವು ಹೋಗ್ಸಕ್ಕೆ ಅಂತ ತಿಳ್ಕೊಂಡಿದ್ರಂತೆ. ಹಾಗಾಗಿ ಅವ್ರ ಅತ್ತೆಗೆ ಬಾ ನಾನು ನಿನಗೆ ಕರೆಂಟ್ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿ ಒರಿಜಿನಲ್ ಕರೆಂಟ್ ತಗೊಂಡು ಸೊಂಟಕ್ಕೆ ಮುಟ್ಸ್ಬಿಟ್ಟಿದ್ದಾರೆ. ಅದನ್ನ ಅವನು ವರ್ಣಿಸೋ ವಿಧಾನವನ್ನೇ ನೋಡಿ ತೀರ್ಮಾನ ಮಾಡಿದ್ವಿ, ಇವನು ಅತ್ಯುತ್ತಮವಾದ ಕತೆಗಾರ. ಅಲ್ಲಿ ಏನೇನ್ ರಂಪ ನಡೀತು, ಅಲ್ಲಿ ಉಂಟಾಗಿರುವಂತಹ ಇದೇನು, ಆಕೆಗೆ ವಾಂತಿ ಭೇದಿ ಎಲ್ಲ ಆಗಿ ಮನೆ ತುಂಬ ತುಂಬೋಗಿ, ಅದು ಹುಟ್ಟಿಸಿದ ಕತೆ ಆಗಿರ್ಲಿಲ್ಲ, ಅವನಿಗೆ ಗೊತ್ತಿದ್ದ ಕತೆ, ನೋಡಿದ ಕತೆ, ಅದನ್ನು ಎಷ್ಟು ಚೆನ್ನಾಗಿ ನಿರೂಪಿಸಬಲ್ಲವನಾಗಿದ್ದ. ಇದರಿಂದ ನಾನು ಹೆಚ್ಚಿಗೆ ಹೇಳಬೇಕಾದ್ದಿಲ್ಲ. ನಟರಾಜ್ ಹುಳಿಯಾರಿದ್ದಾರೆ ಮತ್ತು ಲೋಲಾಕ್ಷಿ ಅವರು ಕೂಡ ಇದ್ದಾರೆ. ನಾನು ಹೇಳಬೇಕಾಗಿದ್ದು ಇಷ್ಟು. ನೆರೂದನ ಬಗ್ಗೆ ಮುನ್ನುಡಿ ಬರೀತಾ ತೇಜಸ್ವಿನಿ ನಿರಂಜನ ಹೇಳಿದ್ದೊಂದು ಮಾತಿದೆ, ಲೇಖಕನಾದವನಿಗೆ ಹೇಳೋದಕ್ಕೆ ಏನಾದರೂ ಇರಬೇಕು ಮತ್ತದು ಹೇಳೋದಕ್ಕೆ ಬರಬೇಕು. ಅದು ಎರಡೂ ಕೂಡ ಮೊಗಳ್ಳಿ ಗಣೇಶಿಗೆ ಸಾಧ್ಯ ಇತ್ತು ಮತ್ತು ಅದನ್ನು ಹೇಳಬಲ್ಲವನಾದ. ದೂರದ ಹೊಸಪೇಟೆಯಲ್ಲಿ ಕೂತರು, ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡ್ತಾ ಇದ್ರು ಕೂಡ ಅವನು ಬರೆದಿದ್ದು ಈ ಚನ್ನಪಟ್ಟಣ, ಈ ರಾಮನಗರ, ಈ ಸೀಮೆಯ ಕಥೆಗಳನ್ನ, ಇಲ್ಲಿರುವಂತಹ ದಲಿತ ಕೇರಿಗಳ, ಅದರ ಅಕ್ಕಪಕ್ಕದ ಜಾತಿ ಕೇರಿಗಳ ಭವನಗಳನ್ನ ಮತ್ತು ಬದುಕನ್ನು. ಆತನಿಗೆ ಸಹಜವಾಗಿದ್ದ ಸಂಕೋಚ, ಒಂದು ರೀತಿ ಸಿನಿಕತನ, ಮತ್ತು ಕೆಲವು ಸಲ ಸೃಜನಶೀಲತೆ ಮತ್ತು ಅದರ ಶ್ರೇಷ್ಠತೆ ನಮಗೆ ಗೊತ್ತಿಲ್ಲದ ಒಂದು ಅಹಮಿಕೆಯನ್ನು ಸೃಷ್ಟಿ ಮಾಡುತ್ತೆ. ಅದು ಯಾವ ಕಾರಣವೋ ಗೊತ್ತಿಲ್ಲ, ಯಾಕೆ ಜನಸಮೂಹಗಳಿಂದ ಅವನು ದೂರ. ಯಾಕಂದ್ರೆ ಮೊದಲು ಅವನು ನಮ್ಮ ಜೊತೆಗಿದ್ದಾಗ ಅವನೇನು ಜನಸಮೂಹಗಳಿಂದ ದೂರ ಇರಲಿಲ್ಲ. ಸಹಜವಾಗಿ ಎಲ್ಲರ ಜೊತೆಗೆ ಒಡನಾಡುವುದನ್ನ ಯಾಕೋ ಕಳ್ಕೊಂಡ, ಏಕಾಂಗಿಯಾದ, ಆ ದುಃಖಿತನಾದ. ಆ ದುಃಖವನ್ನ ಮರೆಯೋದಕ್ಕೆ ಬೇರೆ ಯಾವುದನ್ನು ಆಶ್ರಯಪಟ್ಟು ಆ ವ್ಯಸನಗಳಲ್ಲಿ ಆಮಲಲ್ಲಿ ನಿಸರ್ಗ ಅವನನ್ನ ಬಲಿ ತೆಗೆದುಬಿಡ್ತಾನೆ, ಆರೋಗ್ಯವನ್ನ. ಅದನ್ನ ನಿಭಾಯಿಸಬೇಕು ಅಂತ ಹೇಳಿದ್ರೆ ಅವನು ಒಳ್ಳೆ ಸ್ನೇಹಿತರ ಬಳಗ ಇರಬೇಕಿತ್ತು. ಹತ್ರದಲ್ಲಿ ಯಾರೂ ಇರಲಿಲ್ಲ. ವಿಪರೀತ ಈರ್ಷ್ಯೆ, ಮತ್ಸರದ ಈ ಬೌದ್ಧಿಕ ವಾತಾವರಣ ಯೂನಿವರ್ಸಿಟಿಗಳಲ್ಲಿ ಇದೆಯಲ್ಲ, ಆದ್ರೆ ಇನ್ನೊಬ್ಬರ ಪ್ರತಿಭೆಯನ್ನ ಮೆಚ್ಚಿ ಮಾತಾಡಲಾರ್ದು, ಹೋಗಲಿ ಅವನ ಪಾಡಿಗಿರ್ತಾನೆ ಅಂತ ಸುಮ್ಮನೆ ಬಿಡ್ಲಾರ್ದು. ಇದು ಎಲ್ಲ ಕಡೆ ಇರ್ಬೋದು, ಬಹುಶಃ ನಂಗೆ ಗೊತ್ತಿಲ್ಲ. ಆ ರೀತಿಯಾಗಿರುವ ಒಂದು ಬಿಕ್ಕಟ್ಟನ್ನ ನಿಭಾಯಿಸೋದಕ್ಕೆ ಬರದೆ, ಯಾಕಂದ್ರೆ ಅವನು ಬೆಳೆದು ಬಂದಿರುವ ಹಿನ್ನೆಲೆ, ಅವನ ಬಾಲ್ಯ, ಅವನ ಅತಂತ್ರ ಪರಿಸ್ಥಿತಿ, ಅವನ ಆ ದುಃಖ, ಆ ಕುಟುಂಬದ ಒಳಗಡೆ ಅನುಭವಿಸಿರುವ ಅಸಹಾಯಕತೆ, ತಬ್ಬಲಿತನ ಅವನನ್ನು ಯಾವಾಗಲೂ ಏಕಾಂಗಿ ಮಾಡಿ. ಆದ್ರಿಂದ ಬಹಳಷ್ಟನ್ನ ಹೇಳುವುದಕ್ಕೆ ಇದ್ದ ಮತ್ತು ಬಹಳಷ್ಟನ್ನ ಹೇಳಬಲ್ಲವನಾಗಿದ್ದ, ಅದಕ್ಕೆ ತಕ್ಕದಾಗಿ ಬರೆದು ಹೇಳಿರುವಂತಹ ಮೊಗಳ್ಳಿ ಗಣೇಶ್ ಸಾಹಿತ್ಯವನ್ನ ನಾವು ಓದ್ತಾನೆ ಇರ್ತೀವಿ. ಅವನು ಇನ್ನೆಷ್ಟೋ ಕತೆ ಬರೀತಿದ್ದ ಕಾಣುತ್ತೆ. ಈಗ ಬರೆದಿರೋ ಕಥೆಗಳಲ್ಲೂ ಕೂಡ ಅವನು ಅಮರನಾಗಿರ್ತಾನೆ. ಯಾಕಂದ್ರೆ ಕನ್ನಡದ ಹಲವು ಶ್ರೇಷ್ಠ ಕಥೆಗಳನ್ನ ಬರೆದಿದೆ. ಅವು ಭಾರತದ ಶ್ರೇಷ್ಠ ಕಥೆಗಳ ಸಾಲಿಗೂ ಸೇರ್ತವೆ. ಯಾಕಂದ್ರೆ ಒಂದು ಭಾಷೆಯ ಶ್ರೇಷ್ಠ ಕಥೆ ಅದನ್ನೆಲ್ಲ ವಿಸ್ತರಿಸಿ ಹೇಳಿದ್ರೆ ವಿಶ್ವದ ಶ್ರೇಷ್ಠ ಕಥೆಯೂ ಕೂಡ ಹೌದು. ಯಾಕಂದ್ರೆ ನಮ್ಮ ಭಾಷೆಗೆ ನಮಗೆ ಶ್ರೇಷ್ಠ ಆಗಿದ್ದು ಗೂಗಿವಾತಿಯಾಗುವ ಏಕಕಾಲದಲ್ಲಿ ಕೆನ್ಯಾಕ್ಕೆ, ಅಲ್ಲಿನ ಸ್ವಾಹಿಲಿ ಭಾಷೆಗೆ ಎಷ್ಟು ಶ್ರೇಷ್ಠನೋ ಕರ್ನಾಟಕಕ್ಕೆ ಕನ್ನಡಕ್ಕೂ ಅಷ್ಟೇ ಶ್ರೇಷ್ಠ, ಭಾರತಕ್ಕೂ ಶ್ರೇಷ್ಠ. ಯಾಕಂದ್ರೆ ಒಬ್ಬ ಲೇಖಕ ಮಾತಾಡ್ಬೇಕಾದ್ರೆ ಯಾವುದೋ ಒಂದು ನೆಲದಲ್ಲಿ ನಿಂತು ಮಾತಾಡಿದ್ರೂ ಅವನು ಇಡೀ ಲೋಕದ ವಾಣಿಯಾಗಿ ಮಾತಾಡಿರ್ತಾನೆ, ದಮನಿತರ ದನಿಯಾಗಿರ್ತಾನೆ. ಮೊಗಳ್ಳಿ ಗಣೇಶಿಗೆ ಆ ರೀತಿಯಾಗಿರುವ ಅತ್ಯಂತ ಸೃಜನಶೀಲವಾದ ಪ್ರತಿಭೆ ಇತ್ತು. ಏನನ್ನಾದರೂ ಕಥೆಯಾಗಿ ಮಾಡಬಲ್ಲ, ಏನನ್ನಾದರೂ ಅತ್ಯಂತ ಲಘು ವೈನೋದಿಕವಾಗಿರುವ ಶೈಲಿಯಲ್ಲಿ ನಮ್ಮ ಮುಂದೆ ಇಡಬಲ್ಲವನಾಗಿದ್ದ. ಅವನು ಇವತ್ತು ಇಲ್ಲ. ಇಲ್ಲವಾಗೋದು ನಮ್ಮೆಲ್ಲರ ಕರ್ಮ, ಎಲ್ಲರೂ ಹೋಗೋದೆ. ಒಂದು ಸಾಹಿತ್ಯಿಕ ಸಾಂಸ್ಕೃತಿಕ ವಲಯದ ಜವಾಬ್ದಾರಿ ಏನು ಅಂದ್ರೆ ಆ ಪರಂಪರೆಯನ್ನ, ಅವನ ನೆನಪನ್ನ, ಅವನ ಸಾಹಿತ್ಯದ ಸೃಜನಶೀಲತೆಯ ಆ ಸತ್ವವನ್ನ ನಾವು ಮುಂದಿನ ತಲೆಮಾರಿಗೆ ಹೆಂಗೆ ತಲುಪಿಸ್ತೀವಿ ಮತ್ತು ಹೆಂಗೆ ಜ್ಞಾಪಿಸ್ಕೊಳ್ತೀವಿ, ಅದು ಬಹಳ ಮುಖ್ಯವಾಗಿರೋದು. ಇಷ್ಟು ತರದ ಜನ ಇಲ್ಲಿ ಭಿನ್ನ ಭೇದವೂ ಇಲ್ಲದೆ DSS, Janata Dal, BJP, Congress ಎಲ್ಲರೂ ಸೇರಿದ್ದೀರ, ಹೋರಾಟಗಾರರು, ಕನ್ನಡ, ರೈತ ಮತ್ತು ದಲಿತ ಎಲ್ಲ. ನಿಮಗೆ ಖಂಡಿತ ಸಾಧ್ಯ. ಯಾಕಂದ್ರೆ ನಿಮಗೆ ಬೇಕಾಗಿರೋದು ಹೊಸ ತಲೆಮಾರಿನ ಸಾಹಿತಿ, ಹೋರಾಟಗಳ ಜೊತೆಗೆ ನಿಂತದ್ದು ಅದು ಹೊಸ ತಲೆಮಾರಿನ ಸಾಹಿತ್ಯ. ನಾವು 80-90ರಲ್ಲಿ ಬರೆದಿದ್ದು ನಾವು ಬರೀ ಪ್ರಶಸ್ತಿಗಳಿಗೆ ಬರೀಲಿಲ್ಲ, ಸನ್ಮಾನಗಳಿಗೋಸ್ಕರ ಬರೀಲೂ ಇಲ್ಲ. ಅದರಿಂದ ನಾವು ವಿಮುಖರಾಗಿದ್ವಿ. ತಾನಾಗಿ ಬಂದ್ರೆ ಸ್ವೀಕರಿಸಿದ್ವಿ. ಅವನಿಗೆ ಇನ್ನೂ ಬರಬೇಕಾದ ಬೇಕಾದಷ್ಟಿತ್ತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರಬಹುದಾಗಿತ್ತು, ಬೇರೆ ಇನ್ನೂ ಕೆಲವು ಪ್ರಶಸ್ತಿಗಳು ಬರಬಹುದಾಗಿತ್ತು. ಕೆಲವು ಬಂದು ಬಹಳ ಚಿಕ್ಕ ವಯಸ್ಸಿನಲ್ಲೇನೆ ಪ್ರಜಾವಾಣಿಯಲ್ಲಿ ಸತತವಾಗಿ 4 ಸಲ ಬಹುಮಾನ ಪಡೆದ. ಅದಲ್ಲದೆ ಕರ್ನಾಟಕದ ಮಟ್ಟದಲ್ಲಿ ಹಲವು ಬಹುಮಾನಗಳು ಬಂದವು. ಅವನು ಬಹಳ ಮೆಚ್ಚಿ ಜ್ಞಾಪಿಸ್ಕೊಳ್ತಿದ್ದು ಒಂದು ಬಹುಮಾನ ನನಗೆ ಹೇಳಿದ್ದ, ಅದನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಅವನು ಜರ್ಮನಿಗೆ ಹೋಗ್ಬೇಕಾಗಿತ್ತು, ಅವನ ಪಟ್ಟಿನಲ್ಲಿ ಇರ್ಲಿಲ್ಲ ಅವನ ಹೆಸರು.
ನಮ್ಮ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿ ಅವರಿಗೆ ಬೇಕಾಗಿರೋರು 5-6 ಜನರ ಹೆಸರು ಕೊಟ್ಟಿದ್ರು. ನಾನು ಮತ್ತು ಲಕ್ಷ್ಮೀಪತಿ ಕೋಲಾರ ಅದನ್ನು ಬದಲಿಸಿ ಯಾಕೆ ಇದರೊಳಗಡೆ ದಲಿತರು ಮತ್ತು OBCಗಳು ಪಟ್ಟಿ ಇಲ್ಲ, ಕೆಲವರೇ ಕಾಣಿಸ್ತಿದಾರಲ್ಲ ಅಂತ ಬದಲಾಯಿಸಿದ್ವಿ. ಮೊಗಳ್ಳಿ ಗಣೇಶ್ ಆ ಟೀಮ್ನ ಅಂಗವಾಗಿ 21 ದಿವಸ 50 ದಿವಸ ಹೋದ ಜರ್ಮನಿ. ಬಂದ್ಮೇಲೆ ನನಗೆ ಹೇಳಿದ, ಏನೋ ಖುಷಿಯಾಗಿದ್ದು ನಿನಗೆ ಅಂತ. ಏನಿಲ್ಲ, ನಾನು ಕನ್ನಡದಲ್ಲೇ ಕತೆ ಓದಿದೆ, ಅದನ್ನ ಬರೋ ಇಂಗ್ಲಿಷ್ನಲ್ಲಿ ವಿವರಿಸಿದೆ. ನಮ್ಮ ಇಂಡಿಯಾದಲ್ಲಿ ನನ್ನ ಮುಟ್ಟಕ್ಕೆ ಹಿಂಜರಿತಾರೆ, ಜರ್ಮನಿ ದೇಶದ ಒಂದು ಹುಡುಗಿ ಬಂದು ನನಗೆ ಮುತ್ತು ಕೊಟ್ಟು ಬಿಟ್ರು. ಅಷ್ಟು ಸಹಜ ಮುಗ್ಧತೆಯ, ಸರಳತೆಯ ಮತ್ತು ಬಹಳ ಅದರಲ್ಲೂ ಕತೆಗಾರನ ಮನಸ್ಸು ಕೆಲಸ ಮಾಡಿರುತ್ತೆ. ಆದ್ರೆ ಮುಟ್ಟುವುದಕ್ಕೆ ಹಿಂಜರಿಯುವಂತಹ ಒಂದು ನೆಲದಲ್ಲಿ ಬಂದ ಇವನು ಅನ್ನೋದು ಗೊತ್ತಾಗಿಯೇ ಬಹುಶಃ ಹುಡುಗಿ ಬಂದು ಅವನ ಕೆಂಡಗೆ ಮುತ್ತು ಕೊಟ್ಟಿರ್ಬೇಕು. ಅದನ್ನ ಮೀರೋದಕ್ಕೋಸ್ಕರವಾಗಿ ಆ ರೀತಿಯಾಗಿರುವ ಸೀಮೋಲ್ಲಂಘನದ ಕ್ರಿಯೆಗಳನ್ನ ಮತ್ತು ಮಾನವೀಯತೆಯ ಏನು ಸ್ನೇಹವನ್ನು ಆಹ್ವಾನಿಸಬಲ್ಲವನಾಗಿದ್ದ ಒಬ್ಬ ಸೃಜನಶೀಲ ಲೇಖಕನಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ. ಅವನ ಸಾಹಿತ್ಯ ಕೃತಿಗಳ ಬಗ್ಗೆ ನಾವು ಮತ್ತೆ ಮತ್ತೆ ನೆನೆಯೋಣ ಅಂತ ಮಾತಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.